ನೆಸ್ಲೆ ಇಂಡಿಯಾ ಲಿಮಿಟೆಡ್ ಹಾಗೂ ಹಾಕಿ ಕೂರ್ಗ್ ಸಹಯೋಗದಲ್ಲಿ ಮಾರ್ಚ್ 21ರಿಂದ ಗೋಣಿಕೊಪ್ಪದ ಕಾವೇರಿ ಕಾಲೇಜು ಮೈದಾನದಲ್ಲಿ ನೆಸ್‌ಕೆಫ್ ಕೊಡಗು ಕಪ್ ಆಯೋಜಿಸಲಾಗಿದೆ ಎಂದು ಹಾಕಿ ಕೂರ್ಗ್ ಅಧ್ಯಕ್ಷ ಲವಕುಮಾರ್ ತಿಳಿಸಿದರು. ಮಾರ್ಚ್ 21ರಿಂದ 3 ದಿನಗಳ ಕಾಲ ನಡೆಯುವ ಹಾಕಿ ಟೂರ್ನಿಯಲ್ಲಿ ಎಂಟು ತಂಡಗಳು ಸೆಣಸಾಟ ನಡೆಸಲಿವೆ. ವಿಜೇತ ತಂಡಕ್ಕೆ ಪ್ರಥಮ 75,000 ನಗದು, ದ್ವಿತೀಯ 50,000, ಸೆಮಿಗೆ ಪ್ರವೇಶಿಸಿದ ಎರಡು ತಂಡಗಳಿಗೆ ತಲಾ 25,000, ಉಳಿದ ತಂಡಗಳಿಗೆ ತಲಾ 10,000 ನಗದು ಬಹುಮಾನ ನೀಡಲಾಗುತ್ತದೆ ಎಂದರು. ಉದ್ಘಾಟನಾ ಕಾರ್ಯಕ್ರಮಕ್ಕೆ ಕಾಲ್ಸ್ ಮುಖ್ಯಸ್ಥ ದತ್ತ ಕರುಂಬಯ್ಯ, ನೆಸ್ಲೆ ಮಿಡ್ಲ್ ಈಸ್ಟ್ ಮತ್ತು ನಾರ್ತ್ ಆಫ್ರಿಕಾ ವ್ಯಾವಹಾರಿಕ ಅಭಿವೃದ್ಧಿ ಮಾಜಿ ವ್ಯವಸ್ಥಾಪಕ ಕರ್ತಮಾಡ ವಿಕ್ರಮ್ ಸುಬ್ಬಯ್ಯ, ಹಿರಿಯರಾದ ಅಪ್ಪಚೆಟ್ಟೋಳಂಡ ಮನು ಮುತ್ತಪ್ಪ ಭಾಗವಹಿಸಲಿದ್ದಾರೆ. ಸಮಾರೋಪಕ್ಕೆ ನೆಸ್ಲೆ ಇಂಡಿಯಾ ಲಿಮಿಟೆಡ್ ಮುಖ್ಯಸ್ಥ ಸುರೇಶ್ ನಾರಾಯಣ್, ಸಿಇಒ ಮನೀಶ್ ತಿವಾರಿ, ಸಂಸದ ಯದುವೀರ್ ಒಡೆಯರ್, ಮಾಜಿ ಸಂಸದ ಪ್ರತಾಪ್ ಸಿಂಹ, ಒಲಿಂಪಿಯನ್ಗಳಾದ ವಿಆರ್ ರಘುನಾಥ್, ಸಣ್ಣುವಂಡ ಕೆ ಉತ್ತಪ್ಪ, ಅಶ್ವಿನಿ ನಾಚಪ್ಪ ಆಗಮಿಸಲಿದ್ದಾರೆ ಎಂದು ತಿಳಿಸಿದರು.
ಅದರ ಪ್ರಯೋಜನದೊಂದಿಗೆ ಮುಂಚೆ ಏನಿತ್ತು, ನೆಸ್ಲೆ ಕಪ್ ಏನಿತ್ತು, ಅದನ್ನು ಈಗ ನೆಸ್ಕೆಫೆ ಅಂತ ಮಾಡಿದ್ದಾರೆ. ನಾವು ಪ್ರತಿ ವರ್ಷ ಲೀಗನ್ನು ಮಾಡಿ, ಆ ಲೀಗಲ್ಲಿ ಈ ವರ್ಷ 28 ತಂಡಗಳು ಭಾಗವಹಿಸಿದೆ. ಅದರಲ್ಲಿ ಪ್ರತಿಷ್ಠಿತ ಎಂಟು ತಂಡಗಳು ಕ್ವಾಲಿಫೈ ಆಗಿ, ಆ ಎಂಟು ತಂಡಗಳು ಈ ವರ್ಷ ನೆಸ್ಕೆಫೆ ಕಪ್ಪಲ್ಲಿ ಆಡಲಿದ್ದಾರೆ. ಮತ್ತು ಈ ಎಂಟು ತಂಡ ಏನಿದೆ, ಅವರಿಗೆ ಈಚ್ ಟೀಮ್ನಲ್ಲಿ ಆರು ಅತಿಥಿ ಆಟಗಾರರು ಆಡ್ತಾ ಇದ್ದಾರೆ. ಅವರು ಯಾರು ಬೇಕಾದ್ರೂ ಆಡ್ಬೋದು, ಅಂದರೆ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಆಟಗಾರರು ಆಡಬಹುದು. ಈಗಾಗಲೇ ನಾವು ಗ್ರೌಂಡನ್ನು ರೆಡಿ ಮಾಡ್ತಾ ಇದ್ದೇವೆ. ಮೇನ್ ಇನ್ಚಾರ್ಜ್ ಆಗಿ ನಮ್ಮ ಕುಂಬಟ್ರ ಮುತ್ತಣ್ಣ ಮತ್ತು ಗೌತಮ್ ಕಳಿಚಂಡ, PD, Kaveri college PD ಅಂತ ಸಂತೋಷ್ ಮತ್ತು ಮಿನ್ನಡ ಜಾಬ್ನವರು ನಮಗೆ ಸಹಕರಿಸ್ತಾ ಇದ್ದಾರೆ. ಈ ವರ್ಷ ಎರಡನೇ ನಮ್ಮ ಹಾಕಿ ಕೂರ್ಗ್ ಬಂದ ಮೇಲೆ ಈ ನೆಸ್ಕೆಫೆ ಎರಡನೇ ವರ್ಷಕ್ಕೆ ಕಾಲಿಟ್ಟಿದ್ದೇವೆ. ಆದ್ದರಿಂದ ಎಲ್ಲ ಕ್ರೀಡಾಭಿಮಾನಿಗಳು ನಮಗೆ ಪ್ರೋತ್ಸಾಹಿಸಿ ಈ ಟೂರ್ನಮೆಂಟನ್ನು ನಿರಂತರವಾಗಿ ಇರಲಿ ಅಂತ ನಾನು ಆಶಿಸ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ಹಾಕಿ ಕೂರ್ಗ್ ಉಪಾಧ್ಯಕ್ಷೆ ಯಮುನಾ ಚಂಗಪ್ಪ, ಕಾರ್ಯದರ್ಶಿ ಅಮ್ಮಂಡಿರ ಚೇತನ್ ಹಾಜರಿದ್ದರು.